Hi, hello friends, welcome to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಇವತ್ತು ಅಕ್ಕವರು ಓಂ ಶಕ್ತಿಗೆ ಮಾಲೆ ಹಾಕಿಸ್ಕೊಂಡಿದ್ದಾರೆ, ಅದಕ್ಕೆ ಹೇಳಿದ್ದಾರೆ, ಹೋಗ್ತಾ ಇದ್ದೀವಿ. ಸೊ ರೀಚ್ ಆದ್ವಿ. ಮುಂಚೆಯಿಂದ ವ್ಲಾಗ್ ಮಾಡಿಲ್ಲ, ರೀಚ್ ಆದಮೇಲೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಅಯ್ಯೋ, ನಾಮ ಆಯ್ತೇನೋ ನಿಮ್ದು ಮುತ್ಕೊಡಕ್ ಹೋಗಿ.
ಯಾರ್, ನಾನಾ?
ಹಾ.
ಏ, ಇಲ್ಲ.
ನಾ ಮುದ್ದೆ.
ನಾನು ಇಲ್ಲಿ ಮುತ್ತು ಕೊಟ್ಟಿದ್ದು.
ಕುಂಕುಮ.
ಹ್ಮ್.
ಕುಂಕುಮ ಯಾರ ಹತ್ರ?
ಕುಂಕುಮ ಮನೇಲಿರೋದು.
ಉದ್ರೈತೆ.
ಏ.
ಹ್ಮ್.
ಜಾಸ್ತಿ ಇಕ್ಕೊಂಡಲ್ಲಿ.
ಉದ್ರೈತೆ ಇದು. ಹೋಗ್ಬೇಕಲ್ಲ.
ಇದು ಸ್ಪಾಂಜ್ ತರ ಐತೆ.
ಅದೇ ಉಜ್ಜಿ ಹೋಗಲ್ಲ ಅನ್ಸುತ್ತೆ. ನಾನು ಅವ್ರ ಅಪ್ಪಂಗೆ ಹಳೇದು ಇಕ್ಕಣ ಇಕ್ಕಣ ಅಂದೆ, ಅವ್ರ ಅಪ್ಪ ಏನ್ ಕೇಳಲೇ ಇಲ್ಲ.
ಹೋದ್ರು.
ತೆಗಿ ಬರ್ರಿ.
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ
ಇದು ಹಣೆಗೆ ಇಕ್ಕೊಂಡ್ ಬನ್ನಿ ಫಸ್ಟ್.
ಅದ್ರ ಮ್ಯಾಲೆ.
ಓಂ ಓಂ ಶಕ್ತಿಯೇ ಓಂ ಓಂ ಶಕ್ತಿಯೇ
ಗಾಡಿ ಹಿಂದಕ್ಕೆ.
ಓಂ ಓಂ ಶಕ್ತಿಯೇ
ಹಂಗೆ ಹಿಂದಕ್ಕೆ ತೆಗಿ, ಏನಾಗಲ್ಲ ಚೂರು.
ಆದಿಪರಾಶಕ್ತಿಯೇ ಓಂ ಓಂ ಶಕ್ತಿಯೇ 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 ಓಂ ಶಕ್ತಿ ಪರಾಶಕ್ತಿ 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 ಪರಾಶಕ್ತಿ ಓಂ ಶಕ್ತಿ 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 ಓಂ ಶಕ್ತಿ ಪರಾಶಕ್ತಿ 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 ಓಂ ಶಕ್ತಿ.
ಪರಾಶಕ್ತಿ. ಓಂ ಶಕ್ತಿ ಪರಾಶಕ್ತಿ. ಓಂ ಶಕ್ತಿ ಪರಾಶಕ್ತಿ. ಓಂ ಶಕ್ತಿ ಪರಾಶಕ್ತಿ.
ಹೂವು ಹಾಕ್ರಿ, ಹೂವು ಹಾಕ್ರಿ. ಪಾದಕ್ಕೆ ಹೂವು ಹಾಕ್ರಿ ಒಂದೊಂದ್ ಸ್ವಲ್ಪ. ಒಂದೊಂದ್ ಸ್ವಲ್ಪ ಹಾಕ್ರಿ. ಆದಿ ಪರಾಶಕ್ತಿಯೇ.
ಓಂ ಓಂ ಶಕ್ತಿಯೇ.
ಆದಿ ಪರಾಶಕ್ತಿಯೇ.
ಓಂ ಓಂ ಶಕ್ತಿಯೇ.
ಆದಿ ಪರಾಶಕ್ತಿಯೇ.
ಆದಿ ಪರಾಶಕ್ತಿಯೇ.
ಓಂ ಓಂ ಶಕ್ತಿಯೇ.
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 ಓಂ ಓಂ ಶಕ್ತಿ.
ಆದಿ ಪರಾಶಕ್ತಿಯೇ.
ಓಂ ಓಂ ಶಕ್ತಿ.
ಆದಿ ಪರಾಶಕ್ತಿಯೇ.
ಓಂ ಓಂ ಶಕ್ತಿ.
ಆದಿ ಪರಾಶಕ್ತಿಯೇ.
ಓಂ ಶಕ್ತಿ.
ಪರಾಶಕ್ತಿ.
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 ಓಂ ಶಕ್ತಿ.
ಕೈ
ಪರಾಶಕ್ತಿ.
ಓಂ
ಇಲ್ಲ.
ಪರಾಶಕ್ತಿ.
ಇತ್ತಾಗ.
ಪರಾಶಕ್ತಿ.
ಓಂ ಶಕ್ತಿ.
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 ಪರಾಶಕ್ತಿ.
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 ಓಂ ಶಕ್ತಿ.
ಒಂದ್ ತಟ್ಟೆ ನಾಲ್ಕು ಕರ್ಪೂರ ಹಾಕೋದು. ಇಲ್ಲಿ ಕೊಡ್ರಿ, ಇಲ್ಲಿ ಕೊಡೋಣ.
ಓಂ ಶಕ್ತಿ. ಪರಾಶಕ್ತಿ. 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 ಓಂ ಶಕ್ತಿ.
ಓಂ ಶಕ್ತಿ. ಓಂ ಶಕ್ತಿ. ಓಂ ಶಕ್ತಿ. ಓಂ ಶಕ್ತಿ. ಓಂ ಶಕ್ತಿ. ಓಂ ಶಕ್ತಿ. ಓಂ ಶಕ್ತಿ. ಓಂ ಶಕ್ತಿ. ಓಂ ಓಂ ಶಕ್ತಿ. ಓಂ ಓಂ ಶಕ್ತಿ. ಓಂ ಓಂ ಶಕ್ತಿ. ಓಂ ಓಂ ಶಕ್ತಿ. ಆದಿ ಪರಾಶಕ್ತಿ. ಆದಿ ಪರಾಶಕ್ತಿ. ಆದಿ ಪರಾಶಕ್ತಿ. ಆದಿ ಪರಾಶಕ್ತಿ. ಆದಿ ಪರಾಶಕ್ತಿ. ಓಂ ಶಕ್ತಿ. ಓಂ ಶಕ್ತಿ. ಓಂ ಶಕ್ತಿ. ಪರಾಶಕ್ತಿ. ಪರಾಶಕ್ತಿ. ಕೆಂಪು ಬಳೆ ಯಾರಿಗೆ? ಕೆಂಪು ಬಳೆ ಯಾರಿಗೆ? ಕೆಂಪು ಮಾಲೆ ಯಾರಿಗೆ? ಕೆಂಪು ವಸ್ತ್ರ ಯಾರಿಗೆ? ಕೆಂಪು ವಸ್ತ್ರ ಯಾರಿಗೆ? ಕೆಂಪು ಕುಂಕುಮ ಯಾರಿಗೆ? ಕೆಂಪು ಕುಂಕುಮ ಯಾರಿಗೆ? ಕೆಂಪು ಬಳೆ ಯಾರಿಗೆ? ಓಂ ಶಕ್ತಿ. ಓಂ ಶಕ್ತಿ. ಓಂ ಶಕ್ತಿ. ಓಂ ಶಕ್ತಿ. ಓಂ ಶಕ್ತಿ. ಓಂ ಶಕ್ತಿ. ಓಡಿ ಬಾ ತಾಯೇ. ಓಡಿ ಬಾ ತಾಯೇ. ಓಡಿ ಬಾ ತಾಯೇ. ಓಡಿ ಬಾ ತಾಯೇ.
ಆಡಿ ಬಾ ತಾಯೇ, ಆಡಿ ಬಾ ತಾಯೇ, ಆಡಿ ಬಾ ತಾಯೇ, ಕುಣಿದು ಬಾ ತಾಯೇ, ಕುಣಿದು ಬಾ ತಾಯೇ, ನಲಿದು ಬಾ ತಾಯೇ, ಕುಣಿ ಕುಣಿದು ಬಾ ತಾಯೇ, ಕುಣಿದು ಬಾ ತಾಯೇ, ನಲಿ ನಲಿದು ಬಾ ತಾಯೇ, ನಲಿ ನಲಿದು ಬಾ ತಾಯೇ, ಓಡಿ ಬಾ ತಾಯೇ, ಓಡಿ ಬಾ ತಾಯೇ, ಓಡಿ ಬಾ ತಾಯೇ, ಓಡಿ ಬಾ ತಾಯೇ, ಆಡಿ ಬಾ ತಾಯೇ, ಆಡಿ ಬಾ ತಾಯೇ. ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ.
ಮಾಡ್ದೆ ಮಾಡ್ದೆ.
ಓಂ ಶಕ್ತಿ.
ತಟ್ಟೆ ಕೊಡ, ತಟ್ಟೆ ಕೊಡು ಪುಟಿ, ಪುಟಿ ತಟ್ಟೆ ಕೊಡು, ಪುಟಿ ತಟ್ಟೆ ಕೊಡು, ತಟ್ಟೆನೂ ಕೊಡು ಪೂರ್ತಿ ಎತ್ತಾಕಲ್ಲ. ಇತ್ತಾಗ ನೋಡಪ್ಪ, ಇತ್ತಾಗೆ.
ಕುತ್ಕೊಳ್ಳಿ ಇಲ್ಲಿ ಹಂಗೆ ನಮಸ್ಕಾರ. ಎಲ್ಲಾರ್ಗು ಮುಗಿಯಕ್ಕಾಗಲ್ಲ, ಒಂದ್ ಹತ್ರ ಕುತ್ಕೊಂಡು ಹಂಗೆ ನಮಸ್ಕಾರ ಮಾಡ್ಕೊಳ್ರಿ. ಅವ್ರ ಈ ಚಪ್ಪಲಿ ಇತ್ತಲ್ರಿ ಆ ಕಡೆಗೆ ಅದು ಚಪ್ಪಲಿ.
ಅಲ್ಲಿ ಯಾರು ತಂದು ತಂದು ಅಲ್ಲೇ ಬಿಡ್ತಾರೆ, ಒಂದಿಲ್ದಂಗೆ ಮಾಡ.
ಇಲ್ಲ ಇಲ್ಲೇ ಇಲ್ಲೇ ಕುತ್ಕೊಳ್ರಿ ಸುಮ್ನೆ ಹಂಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ರಿ. ಇಲ್ಲಿ ಬಾರಪ್ಪ, ಇಲ್ಲಿಗೆ ಇಲ್ಲಿ ಬಾ. ಯವ್ವ, ನನ್ನ ಮಗ ಚೆನ್ನಾಗಿರ್ಲಿ ಅಂತ ಹಾಕ್ತಾವ. ಈ ಚಕ್ಲಿ ಬಕ್ಲ ಕೇಳ್ಕೊಂಡು ಕೂತ್ಕೊಳ್ರಿ ಆಯ್ತು.
ಕುತ್ಕೋತಾರ, ಕುತ್ಕೋ.
ಹಾ, ಹಾಕ್ಕೊಡ್ರಿ ಹಾಕ್ಕೊಡ್ರಿ. ನನ್ನ ಮಗನ್ಗಾಕಿ ಉಂಟು ದೀಪ ಹಚ್ಚನು. ಸರಿ ನಡೀರಿ ಒಳಗಡೆ.
ನಮ್ಮ ವರ್ಷಕ್ಕೆ ಒಂದ್ ಎರಡು ಹಾಕ್ಬಾರ್ದ?
ಅವ್ರ ಮಲಗವ್ರೆ, ಇನ್ನೊಂದ್ ಟ್ರಿಪ್ ಬರ್ತಾರಂತೆ. ಇವ್ ತೆಗೀರಿ.
ಇನ್ನೊಂದು ಜನ ಒಂದ್ ಏಳೆಂಟು ಜನ ಅವ್ರಲ್ಲಿ.
ಆಯ್ತಾ ಕೇಳ್ರಿ ಹಂಗೆ ಮಹಾಲಕ್ಷ್ಮಿ ಒಂದ್ಸಲ ಕಾಲ್ ಮಾಡುವಾಗ. ನಡೀರಿ ಒಳಗೆ ನಡೀರಿ, ಅಲ್ಲೇ ಮಾಡಿ.
ನಿಮ್ಗೆ ಬೇಡವಾ?
ನಾನು ಈ ನಾಲ್ಕು ಜನ ಬರ್ತಾರಲ್ಲ, ಅವ್ರ ಜೊತೆ ನಿಂತ್ಕೊತೀನಿ. ಐದು ಜನ ಆಯ್ತು. ಆಫ್ ಮಾಡ್ರಿ ಸಾಕು.
ತಗೋ.
ವಿಡಿಯೋ.
ಅಯ್ಯೋ, ವಿಡಿಯೋ ಆನ್.
ಏನ್ ಮಾಡ್ತಾವ?
ಕೇಳ್ರಿ ಯಾರಾದ್ರೂ.
ನಮ್ಮ ಆಂಟಿ ಬನ್ನಿ, ಬನ್ನಿ, ಏನ್ ಕೇಳ್ರಿ ಅಮ್ಮನ್ ಕೇಳಿ ಬರ್ರಿ ಬೇಗ.
ನನ್ ಖುಷಿನಿಂದ ಮನೆಗ್ ನೀನ್ ಕರ್ದಲ್ವಾ?
ಹ್ಞೂ, ಕರ್ದೆ ಅಮ್ಮ.
ನಾನ್ ಬಂದಿದ್ದೀನಿ.
ಹ್ಞೂ, ಬಂದಿದ್ದೀರಮ್ಮ.
ಹಾಕು ಶರಣ.
ಓಂ ಶಕ್ತಿ, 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 ಓಂ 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 ಶಕ್ತಿ, ಓಂ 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 ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ,
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ. ಅಲ್ಲಿ ಬರ ತಾಯೇ,
ಓಂ ಶಕ್ತಿ, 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 ಓಂ ಓಂ ಶಕ್ತಿ, ಓಂ ಓಂ ಶಕ್ತಿ, ಓಂ ಓಂ ಶಕ್ತಿ. ಕೂಗಮ್ಮ.
ಓಂ ಓಂ ಶಕ್ತಿಯೇ, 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 ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ.
ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ.
ಶಕ್ತಿಯೇ. ಓಂ ಓಂ ಶಕ್ತಿಯೇ.
ಆದಿ ಪರಾಶಕ್ತಿಯೇ.
ಆದಿ ಪರಾಶಕ್ತಿಯೇ.
ಓಂ ಓಂ ಶಕ್ತಿಯೇ.
ಓಂ ಓಂ ಶಕ್ತಿಯೇ.
ಆದಿ ಪರಾಶಕ್ತಿಯೇ.
ಆದಿ ಪರಾಶಕ್ತಿಯೇ.
ಓಂ ಓಂ ಶಕ್ತಿಯೇ.
ಓಂ ಓಂ ಶಕ್ತಿಯೇ.
ಆದಿ ಪರಾಶಕ್ತಿಯೇ.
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 ಆದಿ ಪರಾಶಕ್ತಿಯೇ.
ಓಂ ಓಂ ಶಕ್ತಿಯೇ.
ಆದಿ ಪರಾಶಕ್ತಿಯೇ.
ಓಂ ಓಂ ಶಕ್ತಿಯೇ.
ಓಂ ಓಂ ಶಕ್ತಿಯೇ.
ಆದಿ ಪರಾಶಕ್ತಿಯೇ.
ಓಂ ಓಂ ಶಕ್ತಿಯೇ.
ಆದಿ ಪರಾಶಕ್ತಿಯೇ.
ಓಂ ಓಂ ಶಕ್ತಿಯೇ.
ಆದಿ ಪರಾಶಕ್ತಿಯೇ.
ಆದಿ ಪರಾಶಕ್ತಿಯೇ.
ಓಂ ಓಂ ಶಕ್ತಿಯೇ.
ಆದಿ ಪರಾಶಕ್ತಿಯೇ.
ಓಂ ಓಂ ಶಕ್ತಿಯೇ.
ಓಂ ಓಂ ಶಕ್ತಿಯೇ.
ಆದಿ ಪರಾಶಕ್ತಿಯೇ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಏನಾಯ್ತಮ್ಮ? ಏನಾಯ್ತಮ್ಮ? ಸಮಾಧಾನ ಆಯ್ತಮ್ಮ? ಖುಷಿ ಆಯ್ತಮ್ಮ?
ಈ ಹಣ್ಣು ನಿನ್ನ ಹತ್ರ ವಾರಕ್ಕೊಂದ್ಸತಿ ನಾ ಸ್ಥಳಕ್ಕೆ ಹೋಗಿ ಈ ಹಣ್ಣನ್ನ ನೀನು ಬದಲಾಯಿಸಿ ಈ ಹಣ್ಣು ನಿನ್ನ ಹತ್ರ ಇಟ್ಕೋ. ನೀನು ಅನ್ಕೊಂಡಿರೋದು ನೀನು ಸಾಧಿಸ್ತೀಯಾ?
ಸರಿ.
ನೀನ್ ಹಿಂದೆ ನಾನಿದ್ದೀನಿ.
ಸರಿ ಅಮ್ಮ.
ನೀ ಫಲ ಮಾತ್ರ ನೀನು ವಾರಕ್ಕೊಂದ್ಸತಿ ನನ್ನ ಸ್ಥಳಕ್ಕೆ ಹೋಗಿ ನೀನು ಚೇಂಜ್ ಮಾಡ್ಕೊಂಡು ನಿನ್ನ ಹತ್ರ ಇಟ್ಕೋ.
ಸರಿ ಅಮ್ಮ.
ಕುಂಕುಮ ಅಷ್ಟಕ್ಕ.
ಬೀಳ್ತೈತೆ.
ಅಕ್ಕ, ಅಷ್ಟೊಂದು ದಿನ ಕುಂಕುಮ ಕುಂಕುಮ ಹಚ್ಚು. ಅಷ್ಟು ನೀರ ಕುಂಕುಮ ಇಟ್ಟು.
ಮಂಗಳ చేసేస్తా. ಅಷ್ಟ ಕುಂಕುಮ ತಟ್ಟೆ.
ಫಸ್ಟ್ ಅರ್ಶಿನ ಕುಂಕುಮ ಇಡು, ಆಮೇಲೆ ಮಂಗಳ.
ಬೇಗ ಕೊಡ್ರಿ ಒಂಚೂರು.
ಕೆನ್ನೆಗೆ ಇಕ್ಕಕ್ಕ ಅರ್ಶಿನ.
ನೋಡಕ್ಕೆ.
ಸುಸ್ತಾಗ್ಬಿಡುತ್ತೆ. ಈ ಶಕ್ತಿ ನೋಡು, ಊಟ ತಿಂದಿರಲ್ವಲ್ಲ, ಅದಕ್ಕೆ ಸುಸ್ತಾಗುತ್ತೆ. ಅಲ್ಲೇ ನೀರೈತೆ ನೋಡಿ, ಪ್ಲಾಸ್ಟಿಕ್ ಲೋಟ.
ನಿರ್ಬೇಕಲ್ಲ ಅಜ್ಜಮ್ಮನ.
ಶಕ್ತಿ ನಾಳೆ ಭಜನೆ ಮಾಡಲ್ಲ. ಓಂ ಶಕ್ತಿ ಓಂ ಶಕ್ತಿ.
ಪರಾಶಕ್ತಿ. ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಓಂ ಶಕ್ತಿ.
ಆದಿ ಪರಾಶಕ್ತಿಯೇ.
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 ಓಂ ಶಕ್ತಿ.
ಪರಾಶಕ್ತಿ.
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 ಓಂ ಓಂ ಶಕ್ತಿ.
ಆದಿ ಪರಾಶಕ್ತಿಯೇ.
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 ಕುಣಿದು ಬಾ ತಾಯೇ.
ಕುಣಿದು ಬಾ ತಾಯೇ.
ಕುಣಿದು ಬಾ ತಾಯೇ.
ಆದಿ ಬಾ ತಾಯೇ.
ಕುಣಿದು ಬಾ ತಾಯೇ.
ನಡೆದು ಬಾ ತಾಯೇ.
ಕುಣಿದು ಬಾ ತಾಯೇ.
ನಡೆದು ಬಾ ತಾಯೇ.
ಕುಣಿದು ಬಾ
ಕುಣಿದು ಬತ್ತಾಯೆ, ಕುಣಿದು ಬತ್ತಾಯೆ, ಕುಣಿದು ಬತ್ತಾಯೆ, ಕುಣಿ ಕುಣಿದು ಬತ್ತಾಯೆ, ಕುಣಿ ಕುಣಿದು ಬತ್ತಾಯೆ, ಕುಣಿ ಕುಣಿದು ಬತ್ತಾಯೆ, ನಲಿ ನಲಿದು ಬತ್ತಾಯೆ, ಓಡೋಡಿ ಬಾತಾಯೆ, ಓಡೋಡಿ ಬಾತಾಯೆ, ಓಡೋಡಿ ಬಾತಾಯೆ, ನಲಿ ನಲಿ ಬಾತಾಯೆ, ಓಡಿದು ಬಾ ಶಕ್ತಿಯೇ, ನಲಿದು ಬಾ ಶಕ್ತಿಯೇ, ನಲಿದು ಬಾ ಶಕ್ತಿಯೇ, ನಲಿದು ಬಾ ಶಕ್ತಿಯೇ, ಕುಣಿದು ಬಾ ಶಕ್ತಿಯೇ,
ನಲಿದು ಬಾ ತಾಯೇ, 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 ಕುಣಿ ಕುಣಿದು ಬಾ ತಾಯೇ, ಆಡಾಡಿ ಬಾ ತಾಯೇ, ಆಡಾಡಿ ಬಾ ತಾಯೇ, ಆಡಾಡಿ ಬಾ ತಾಯೇ, ಓಡಾಡಿ ಬಾ ತಾಯೇ, ಇದು ಬಾ ಶಕ್ತಿಯೇ, ಇದು ಬಾ ಶಕ್ತಿಯೇ, ಇದು ಬಾ ಶಕ್ತಿಯೇ, ನಲಿದು ಬಾ ಶಕ್ತಿಯೇ, ನಲಿದು ಬಾ ಶಕ್ತಿಯೇ, ನಲಿದು ಬಾ ಶಕ್ತಿಯೇ,
ನಲಿದು ಬಾ ಶಕ್ತಿಯೇ,
ಕುಣಿದು ಬಾ ಶಕ್ತಿಯೇ,
ನಲಿದು ಬಾ ಶಕ್ತಿಯೇ, ಕುಣಿ ಕುಣಿದು ಬಾ ಶಕ್ತಿಯೇ, ಕುಣಿ ಕುಣಿದು ಬಾ ಶಕ್ತಿ, ಕುಣಿ ಕುಣಿದು ಬಾ ಶಕ್ತಿ, ನಲಿ ನಲಿದು ಬಾ ಶಕ್ತಿ, ಕುಣಿದು ಬಾ ತಾಯೇ, ಕುಣಿ ಬಾ ತಾಯೇ, ಆಡಿ ಬಾ ತಾಯೇ, ಓಡಿ ಬಾ ತಾಯೇ, ಅಮ್ಮ ತಾಯೇ, ಅರಿಮುರಿ ಮಾಯೆ, ಅಮ್ಮ ತಾಯೇ, ಅಮ್ಮ ತಾಯೇ,
ನಲಿದು ಬಾ ಶಕ್ತಿ, ನಲಿದು ಬಾ ಶಕ್ತಿ, ನಲಿದು ಬಾ ಶಕ್ತಿ, ಕುಣಿ ಕುಣಿದು ಬಾ ಶಕ್ತಿ, ಓಡಿ ಬಾ ತಾಯೇ, ಓಡಿ ಬಾ ತಾಯೇ, ಓಡಿ ಬಾ ತಾಯೇ, ಆಡಿ ಬಾ ತಾಯೇ, ಅಮ್ಮ ತಾಯೇ, ಅಮ್ಮ ತಾಯೇ, ಅರುಪುರಿವಾಯೇ, ಅರುಪುರಿವಾಯೇ, ಅಮ್ಮ ತಾಯೇ,
ಅರಿಮುರಿ ಮಾಯೆ,
ಅಮ್ಮ ತಾಯೇ,
ಅರಿಮುರಿ ಮಾಯೆ,
ಅಮ್ಮ ತಾಯೇ,
ಅರಿಮುರಿ ಮಾಯೆ,
ಅಮ್ಮ ತಾಯೇ,
ಅರಿಮುರಿ ಮಾಯೆ,
ಅಮ್ಮ ತಾಯೇ, ಓಂ ಶಕ್ತಿ, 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 ಓಂ ಓಂ ಶಕ್ತಿಯೇ,
ಅರಿಮುರಿ ಮಾಯೆ. ಪರಾಶಕ್ತಿ, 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 ಪರಾಶಕ್ತಿ. ಆದಿ ಪರಾಶಕ್ತಿಯೇ,
ಓಂ ಓಂ ಶಕ್ತಿಯೇ,
ಆದಿ ಪರಾಶಕ್ತಿಯೇ, ಆದಿ ಪರಾಶಕ್ತಿಯೇ,
ಓಂ ಓಂ ಶಕ್ತಿಯೇ, ಆದಿ ಪರಾಶಕ್ತಿಯೇ,
ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಪರಾಶಕ್ತಿ, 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 ಪರಾಶಕ್ತಿ.
ಆದಿ ಪರಾಶಕ್ತಿಯೇ, ಆದಿ ಪರಾಶಕ್ತಿಯೇ, ಓಂ ಶಕ್ತಿ, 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 ಕೆಂಪು ಬಾಳೆ ಯಾರಿಗೆ?
ಓಂ ಶಕ್ತಿ ತಾಯಿಗೆ,
ಕೆಂಪು ಬಾಳೆ ಯಾರಿಗೆ?
ಓಂ ಶಕ್ತಿ ತಾಯಿಗೆ,
ಕೆಂಪು ಮಾಲೆ ಯಾರಿಗೆ?
ಓಂ ಶಕ್ತಿ ತಾಯಿಗೆ,
ಕೆಂಪು ಕುಂಕುಮ ಯಾರಿಗೆ?
ಓಂ ಶಕ್ತಿ ತಾಯಿಗೆ, ಪರಾಶಕ್ತಿ, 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 ಪರಾಶಕ್ತಿ.
ಓಂ ಶಕ್ತಿ, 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 ಶಕ್ತಿ.
ಪರಾಶಕ್ತಿ. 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 ನಿಧಾನಕ್ಕೆ ಮಾಡಿಸ್ರಿ, ನಿಧಾನ.
ಹೋಗಾಕು.
ನೋಡಿ, ಈ ರೀತಿ ಇತ್ತು ಓಂ ಶಕ್ತಿ ಸಡಗರ ಸಂಭ್ರಮ. ಸೊ ಇವರೆಲ್ಲ ಮಾಲೆ ಹಾಕಿಸ್ಕೊಂಡು ಇವಾಗ ಬೆಳಗ್ಗೆ ಹೊರಡ್ತಾರೆ. ಸೊ ಇವಾಗ ಅಕ್ಕವ್ರ ಮನೆಗೆ ಎಲ್ಲರನ್ನೂ ಮಾಲೆ ಹಾಕಿಸ್ಕೊಂಡವರು ಕರೆದಿದ್ರಲ್ಲ, ಈ ರೀತಿ ನಡೀತು. ನಿಮ್ಗೆ ಇಷ್ಟ ಆಯಿತಾ? ನೀವೆಲ್ಲ ಹೇಗೆ ಮಾಡ್ತೀರಿ? ಯಾರ್ಯಾರು ಮಾಲೆ ಹಾಕಿಸ್ಕೊತೀರಾ ಕಮೆಂಟ್ ಮಾಡಿ. ಹಾಗೆಯೇ ಪ್ರಸಾದ ಕೂಡ ಮಾಡಿದರು. ತನು ಕುಂಕುಮ ಕೊಡ್ತಾ ಇದ್ದಾಳೆ. ಕೊಟ್ಟಾದಮೇಲೆ ಪುಳಿಯೋಗರೆ ಮತ್ತು ಸ್ವೀಟ್ ಪೊಂಗಲೆಲ್ಲ ಮಾಡಿದರು ಎಲ್ರಿಗೂ. ಕುಂಕುಮ ಕೊಟ್ಟಾದಮೇಲೆ ಪ್ರಸಾದ ಕೊಡೋಣ ಅಂತ ನಾನು ಕಲಿಸ್ತಾ ಇದ್ದೀನಿ. ಸೊ ನಾವು ಇದೇ ಫಸ್ಟ್ ಟೈಮ್ ಹೋಗಿದ್ದು. ಅಕ್ಕ ಹಾಕಿಸ್ಕೊಂಡು 10 ವರ್ಷದಿಂದ ಹಾಕಿಸ್ಕೊತಾ ಇದ್ದಾರೆ. ಸೊ ನಾವು ಯಾವತ್ತೂ ಹೋಗಿರಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ಹೋಗಿರೋದು. ನಾನು ಇದೆಲ್ಲ ಫಸ್ಟ್ ಟೈಮ್ ನೋಡಿದ್ದು ಕೂಡ. ನಮ್ಗೆ ಮುಂಚೆ ಎಲ್ಲ ಗೊತ್ತಿರಲಿಲ್ಲ ಈ ಥರ ಅಂತ ಎಲ್ಲ. ಫಸ್ಟ್ ಟೈಮ್ ಹೋಗಿದ್ದು, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಕೂಡ ಮಾಡಿದರು ಎಲ್ಲರೂ. ಸೊ ದೇವ್ರ ಮೈ ಮೇಲೆ ಬಂತು. ಸೊ ಸ್ವಲ್ಪ ಭಯ ಕೂಡ ಆಗ್ತಾಯಿತ್ತು ನನಗೆ. ಆಮೇಲೆ ನೋಡಿ, ಇವಾಗ ನಾನು ಇಲ್ಲಿ ಕಲಿಸ್ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಾನು ಮತ್ತು ಸಿದ್ದು ಅಕ್ಕ, ಅಕ್ಕನ ಫ್ರೆಂಡು ಅವ್ರು, ನಾನು ಕಲಸಿ ಎಲ್ಲಿ ಪ್ಲೇಟಿಗೆ ಹಾಕ್ಕೊಡ್ತಾ ಇದ್ದೀನಿ, ಅವರೆಲ್ರಿಗೂ ಕೊಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಹೀಗಿತ್ತು ಅಕ್ಕ ಅವ್ರ ಮನೇಲಿ ಓಂ ಶಕ್ತಿ ಮಾಲೆ ಹಾಕಿಸ್ಕೊಂಡಿದ್ದ ದಿನದ ವ್ಲಾಗ್ ಇದು. ಸೊ ಇವತ್ತೆಲ್ಲ ರೆಸ್ಟ್ ಮಾಡಿಬಿಟ್ಟು ಬೆಳಗಿನ ಜಾವ ಗೌರ್ಮೆಂಟ್ ಬಸ್ ಬುಕ್ ಮಾಡಿದ್ದಾರೆ ಆಲ್ರೆಡಿ. ಸೊ ಇವ್ರ ಜೊತೆ ಹೋಗ್ತಿರೋರೆ 5 ಬಸ್ ಬುಕ್ ಮಾಡಿದ್ದಾರೆ. ಇವ್ರು ಬೆಳಗ್ಗೆ ಹೋಗ್ತಾರೆ. ಸೊ ಏನೋ ಅಂದ್ಕೊಂಡಿದ್ದಾಗುತ್ತಂತೆ, ಹಾಗಾಗಿ ನಾವೇನಾರು ಅಂದ್ಕೊಂಡು ಹೋದರೆ ಒಳ್ಳೇದಾಗುತ್ತೆ ಅಂತ ಎಲ್ಲರೂ. ಈಗ ಎಲ್ಲರೂ ಅಯ್ಯಪ್ಪ ಸ್ವಾಮಿಗೆ ಯಾವ ರೀತಿ ಹೋಗ್ತಾರೆ, ಈಗ ಓಂ ಶಕ್ತಿಗೆ ಹೋಗೋದು ಅದೇ ರೀತಿ ಆಗಿದೆ. ನಮಗೆಲ್ಲ ಚಿಕ್ಕ ವಯಸ್ಸಲ್ಲಿ ಇದು ಗೊತ್ತೇ ಇರಲಿಲ್ಲ, ಇತ್ತೀಚಿಗೆ ಗೊತ್ತಾಗಿದೆ ಅಷ್ಟೇ. ಬೆಂಗಳೂರಲ್ಲಿ ತುಂಬ ಜನ ಹೋಗ್ತಾರೆ, ಇವಾಗ ಊರ ಕಡೆನೂ ಹೋಗೋಕ್ಕೆ ಶುರು ಮಾಡಿದ್ದಾರೆ. ಹೀಗಿತ್ತು ಇವತ್ತಿನ ವೀಡಿಯೋ. ಸೊ ನೈಟ್ ಅಲ್ಲಿಗೆ ವ್ಲಾಗ್ ಎಂಡ್ ಮಾಡಿ ಬೆಳಗ್ಗೆ ಎದ್ದು ಅಕ್ಕಾರನ್ನ ಬಸ್ ಹತ್ಸೋಕ್ಕೆ ಅಂತ ಬಂದಿದ್ದೀವಿ, ನೋಡ್ತಾ ಇರ್ಬೋದು. ಸೊ KSRTC bus book ಮಾಡಿದರು. ಸೊ ಎಲ್ಲರೂ ಕಳ್ಸೋಕ್ಕೆ ಅಂತ ನಿಂತಿದ್ದೀವಿ ಇಲ್ಲಿ. ಕಳ್ಸಿ ಹೋಗ್ಬಿಟ್ಟು ಟಿಫನ್
ಟಿಫನ್ ಮಾಡಿ ನಾವು ಮನೆಗೆ ಹೊರಡಬೇಕು. ಸೊ ನೋಡ್ತಾ ಇರ್ಬೋದು ನೀವು, 5 ಬಸ್ ನಿಂತಿದ್ದಾವೆ, ನಂಬರ್ ಹಾಕಿದ್ದಾರೆ 1 2 ಅಂತ. ಸೊ 5 ಬಸ್ಸು ಅಕ್ಕಯ್ಯರ ಜೊತೆನೇ, ಅಂದರೆ ಇವರೆಲ್ಲ ಒಟ್ಟಿಗೆ ಹೊರಟಿದ್ದಾರೆ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದೇನೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ ಇಷ್ಟ ಆದರೆ, ಓಕೆನಾ? ಬಾಯ್ ಬಾಯ್.